ganappa bandana, ಇಲಿಯ ಮ್ಯಾಲೆ ಕುಂತಾನ, ಹಬ್ಬಕ್ಕೆ ಬಂದಾನ, ನಮಗೆಲ್ಲ ಸಂತಸ ತಂದಾನ. ಅಪ್ಪನು ಶಿವನಂತೆ, ಅಮ್ಮ ಪಾರ್ವತಿ ದೇವಿಯಂತೆ. ಅಪ್ಪನು ಶಿವನಂತೆ, ಅಮ್ಮ ಪಾರ್ವತಿ ದೇವಿಯಂತೆ. ಆನೆಯ ಮುಖವಂತೆ ಅವನು ಡೊಳ್ಳು ಹೊಟ್ಟಿಯಂತೆ. ಆನೆಯ ಮುಖವಂತೆ ಅವನು ಡೊಳ್ಳು ಹೊಟ್ಟಿಯಂತೆ. ganappa bandana, ಇಲಿಯ ಮ್ಯಾಲೆ ಕುಂತಾನ, ಹಬ್ಬಕ್ಕೆ ಬಂದಾನ, ನಮಗೆಲ್ಲ ಸಂತಸ ತಂದಾನ. ಕಡುಬನ್ನು ನೀಡುವನು, ನಿಮಗೆ ಕೈಯ ಮುಗುವೆನು, ಇದ್ದೇ ಕುಡುಗಣಪ್ಪ, ನಿಮ್ಮನ್ನು ಜಾನನು ಮಾಡಪ್ಪ. ಕಡುಬನ್ನು ತಿಂದಾನ, ಹೊಟ್ಟೆಗೆ ಹಾವು ಸುತ್ತಾನ, ಚಂದಿರ ನೆಕ್ಕಾಗ ಅವನಿಗೆ ಶಾಪ ಕಟ್ಟಾನ. ವಾಹನ ನದಿಯಂತೆ ಅವನಿಗೆ ಕರೀಕೆ ಪೂಜೆಯಂತೆ, ಎಲ್ಲರ ಪ್ರಿಯನಂತೆ, ನಮ್ಮ ಮುದ್ದು ಗಣಪನಂತೆ.
ಭಾರತೀಯ ಸಂಸ್ಕೃತಿಯಲ್ಲಿ ಪ್ರಥಮ ಪೂಜೆಗೆ ಅಧಿಪತಿ ಗಣಪ. ಈ ಗಣಪನನ್ನು ಇಂದು ನೆನೆಸಿರುವ ವಿದ್ಯಾರ್ಥಿಗೆ ಧನ್ಯವಾದಗಳು.